ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಈ ಫೈನಲಿ ಗೌರಿ ಗಣೇಶ ಹಬ್ಬಕ್ಕೆ ಗೌರಮ್ಮ ಮತ್ತು ಗಣೇಶನ ಮನೆಗೆ ತಂದಾಯಿತು. ಸೊ ಗಣೇಶ ಮತ್ತು ಗೌರಿ ಯಾವ ರೀತಿ ಇದೆ ಅಂತ ನೋಡ್ತಾ ಇರ್ಬೋದು ನೀವು. ಸೊ ಗೌರಮ್ಮನಲ್ಲಿ ಏನೋ ಮಿಸ್ಟೇಕ್ ಆಗಿದೆ. ಸೊ ಏನಂದರೆ ತಲೆಯಲ್ಲಿ ಕೂದಲು ಬ್ಲ್ಯಾಕ್ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಮನೇಲಿ ನಮ್ಮ ಯಜಮಾನ್ರು ಹೇರ್ ಡೈ ಮಾಡ್ತಾಯಿದ್ರು, ಅಂದರೆ ಕಲರಿಂಗ್ ಮಾಡಿ ಕಪ್ಪು ಕಲರ್ ಮಾಡ್ತಾಯಿದ್ರು ಕೂದಲನ್ನು, ಐಲೈನರ್ ಬಳಸಿ ಮಾಡ್ತಾಯಿದ್ದಾರೆ. ಸೊ ಈಗ ಲಕ್ಷಣ ಬಂತು. ಆವಾಗ ಬರೀ ಬೋಳ್ ಬೋಳಾಗಿ ತಾ ಕಾಣಿಸ್ತಾ ಇತ್ತು ಲ ಗೌರಮ್ಮ. ಸೊ ಅಷ್ಟೇನು ಲಕ್ಷಣ ಅಂತ ಅನ್ನಿಸ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಕಪ್ಪು ಬಣ್ಣ ಹಚ್ಚಿದ ಮೇಲೆ ಅದು ಚೆನ್ನಾಗಿ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ನಮ್ಮ ಯಜಮಾನ್ರು ಚೆನ್ನಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ಕಪ್ಪು ಬಣ್ಣ ಹಚ್ತಾ ಇದ್ದಾರೆ. ಸೊ ಈಗ ನಮ್ಮದು ಫೈನಲಿ ಬೆಳಗ್ಗೆ ಕೂಡ ಆಯಿತು. ಸೊ ಇವಾಗ ನಾವು ಗೌರಿ ಹವ ಪೂಜೆನ ಮಾಡೋವಂಥ ಟೈಮು. ಸೊ ನಾನು ತು ಇನ್ನೂ ಬೇಗನೆ ಮಾಡಬೇಕಿತ್ತು, ಯಾಕಂದರೆ ಐದು ಐದೂವರೆಗೆಲ್ಲ ಸ್ಟಾರ್ಟ್ ಮಾಡಿ ಆರು ಗಂಟೆ ಒಳಗಡೆ ಮುಗಿಸ್ಬಿಡೋಣ ಅನ್ನೋ ಪ್ಲ್ಯಾನ್ ಇತ್ತು. ಬಟ್ ಏನಂದರೆ ನಮ್ಮ ಯಜಮಾನ್ರು ಆ ಸೊಪ್ಪು ತಗೊಂಡು ಮಾರ್ಕೆಟಿಗೆ ಹೋಗ್ಬಿಟ್ಟಿದ್ರು. ಹಾಲು ಕರಿಯೋ ಕೆಲಸ ಏನಿದೆ ಅದೆಲ್ಲ ನನ್ನದೇ ಆಗಿತ್ತು. ಸೊ ಹಾಗಾಗಿ ಅರ್ಜೆಂಟ್ ಅರ್ಜೆಂಟ್ನಲ್ಲಿ ಆತ್ರ ಆತ್ರ ಆಗಿ ಕೆ ಪೂಜೆ ಮುಗಿಸಿ ಹೋಗಿ ನಮ್ಮ ಹಾಲು ಕರಿಯುವಂಥ ಕೆಲಸ ಏನಿರುತ್ತೆ ಅದನ್ನು ಮಾಡಲಿಕ್ಕಾಗಲ್ಲ. ನಾವು ಪೂಜೆ ಮಾಡಿದ ಮೇಲೆ ನೆಮ್ಮದಿ ಅನ್ನಿಸ್ಬೇಕು, ಆ ಥರ ಪೂಜೆ ಮಾಡಬೇಕು ಅಂತ ನಾನೇ ಸ್ವಲ್ಪ ಲೇಟಾದರೂ ಪರವಾಗಿಲ್ಲ ನಿಧಾನ ಮಾಡೋಣ ಅಂತ ಫಸ್ಟು ಹಾಲೆಲ್ಲ ಕರೆದು ಡೈರಿಗೆ ಹಾಕಿ ಆಮೇಲೆ ಬಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನು ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಪೂಜೆ ಸ್ಟಾರ್ಟ್ ಮಾಡೋದ್ರಿಂದ ಮಿನಿಮಮ್ ಆರಿಂದ ಆರೂವರೆ ಆಗಿತ್ತು. ಸೊ ಇಲ್ಲಿ ನಾನು ಮೊದಲು ಗಂಗಾ ಪೂಜೆ ಮಾಡ್ತಾಯಿದ್ದೀನಿ. ಗಂಗಾ ಪೂಜೆ ಮಾಡಲಿಕ್ಕೆ ನಲ್ಲಿ ಎಲ್ಲ ಏನಿದೆ ಅದು ತುಳಸಿ ಕಟ್ಟೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈಗ ರೆಡಿ ಅಷ್ಟೇ ಮಾಡ್ಕೊಂಡಿದ್ದೀನಿ. ಇನ್ನು ಗಣಪತಿ ಪೂಜೆ ಆಗದೇ ಯಾವುದೇ ಪೂಜೆ ಮಾಡೋ ಹಾಗಿಲ್ಲ. ಫಸ್ಟು ನಾವು ಮಾಡಬೇಕಾಗಿರೋದು ಗಣಪನ ಪೂಜೆ. ಸೊ ಇಲ್ಲಿ ನಾನು ಒಂದು ತಟ್ಟೆ ಬಾಳೆ ಎಲೆ ಹಾಕಿ ಅದ್ರ ಮೇಲೆ ಸ್ವಲ್ಪ ಅಕ್ಕಿ ಹಾಕಿದ್ನಲ್ವ, ಸೊ ಆ ಅಕ್ಕಿ ನಾವು ಮನೆ ಅಕ್ಕಿ ಬಳಸೋ ಹಾಗಿಲ್ಲ. ಅದೇನಿದ್ರು ಬಾಗ್ನ ಅಂತ ಕೊಡ್ತಾರಲ್ವ ತವ್ರ ಮನೆಯಿಂದ, ಆ ಅಕ್ಕಿನೇ ಬಳಸಬೇಕು. ನಾನು ಅದಕ್ಕೋಸ್ಕರ ಅಕ್ಕಿ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಅಥವಾ ಕಾಯಿ ಆಗಿರ್ಬೋದು, ತೆಂಗಿನಕಾಯಿ, ಇದೆಲ್ಲ ನಾನು ತವ್ರ ಮನೆಯಿಂದ ಏನು ಕೊಡ್ತಾರೆ ಅದನ್ನು ಮಾತ್ರ ಬಳಸಿ ನಾನು ಪೂಜೆ ಮಾಡ್ತೀನಿ. ಯಾಕಂದರೆ ಗೌರಿ ಪೂಜೆ ಅಂದರೆ ಅದೇ ಅಲ್ವಾ, ಆಗ ತವ್ರ ಮನೆಯಿಂದ ಬರೋವಂಥ ಬಾಗಿನನೇ ನಾವು ಗೌರಿ ಪೂಜೆಗೆ ಬಳಸಬೇಕು. ಯಾಕಂದರೆ ಆ ಗೌರಮ್ಮ ಬಂದಿರೋದು ಕೂಡ ತವ್ರ ಮನೆಗೆ, ಅಂದರೆ ಅವ್ರು ಬಂದಿರೋ ಭೂಲೋಕ ಅವ್ರಿಗೆ ತವ್ರ ಮನೆಯಾಗಿರುತ್ತೆ. ಸೊ ಅವ್ರು ಬಂದಿರೋವಂಥ ಗೌರಮ್ಮಗೆ ತವ್ರ ಮನೆಯಿಂದಲೇ ಬರುವಂಥ ವಸ್ತುಗಳಿಂದಲೇ ಪೂಜೆ ಸಲ್ಲಿಸಬೇಕು ಅನ್ನೋದಕ್ಕೋಸ್ಕರ ನಾವು ತವ್ರ ಮನೆಯಿಂದ ಏನು ಬಂದಿರುತ್ತೆ ಅದನ್ನೇ ಬಳಸಿ ಮಾಡ್ತಾಯಿದ್ದೀನಿ.
ಫಸ್ಟು ಗಣಪನ ಪೂಜೆ ನಂತರ ನಾವು ಜ್ಯೋತಿ ಪೂಜೆ ಮಾಡ್ತೀವಿ, ದೀಪಗಳನ್ನ ಪೂಜೆ ಮಾಡ್ತೀವಿ, ನಂತರ ಗಂಗಾ ಪೂಜೆನ ಮಾಡ್ತೀನಿ. ಸೊ ಇಲ್ಲಿ ನಂದು ಗಣಪನ ಪೂಜೆ ಮುಗಿದ ನಂತರ ನಾನು ದೀಪಗಳ ಪೂಜೆ ಮಾಡ್ತಾ ಇದ್ದೀನಿ.
ಸೊ ನಮ್ಮ ಮನೆಯಲ್ಲೂ ಕೂಡ ತುಂಬಾ ಅಂದರೆ ಪೂಜೆಗೆಲ್ಲ ಬಳಸ್ತಾರೆ ಅಂತ ಅಕ್ಕಿ ಎಲ್ಲ ಕೊಟ್ಟಿದ್ರು ತುಂಬಾ ಜಾಸ್ತಿ.
ಸೊ ಜ್ಯೋತಿ ಪೂಜೆ ಅಂತ ಕರಿತೀವಿ, ಸೊ ಅದನ್ನು ಮಾಡಬೇಕು. ನಂತರನೇ ನಾವು ಗಂಗಾ ಪೂಜೆ ಮಾಡೋದು.
ಸೊ ಅದನ್ನೇ ಬಳಸಿ ಮಾಡ್ತಾಯಿದ್ದೀನಿ.
ಸೊ ಇಲ್ಲಿ ಬೆಳ ಬೆಳಗ್ಗೆನೆ ನೀರು ಬಿಟ್ಟಿರಲಿಲ್ಲ, ಹಾಗಾಗಿ ನಲ್ಲಿನಲ್ಲಿ ಬಂದಿರೋಂಥ ನೀರನ್ನು ಮುಂಚೆನೇ ತೆಗೆದಿಟ್ಕೊಂಡಿದ್ದು, ಆ ನೀರನ್ನೇ ಉಪಯೋಗಿಸಿ ನಾವು ಗಂಗಾ ಪೂಜೆ ಮಾಡ್ತಾ ಇದ್ದೀನಿ.
ನಂತರ ನಾನು ಒಂದು ಎಲೆ ಇಟ್ಟು ಅದ್ರ ಮೇಲೆ ಒಂದು ಒಂದು ಅಚ್ಚು ಬೆಲ್ಲ, ನಾವು ಗಣೇಶನ ಗಣಪತಿ ಪೂಜೆ ಮಾಡಬೇಕಾದ್ರೆ ಅಂದರೆ ಮೂರ್ತಿ ಅಲ್ಲದೆ ಈ ಸಗಣಿ ಸಗಣಿ ರೂಪದಲ್ಲಿ ಮಾಡ್ತೀವಲ್ವ, ಸೊ ಆ ರೂಪದಲ್ಲಿ ಮಾಡುವಂಥ ಗಣೇಶನ ನಾವು ಯಾವುದೇ ಕಾರಣಕ್ಕೂ ಹಾಗೆ ಇಡೋಗಿಲ್ಲ. ನಾವೊಂದು ಬೆಲ್ಲದ ಹಚ್ಚು, ಒಂದು ಅಚ್ಚು ಬೆಲ್ಲ ತಗೊಂಡು ಅದ್ರ ಮೇಲೆ ಆಗ ಆ ಮೂರ್ತಿ ಇದು ಇರುತ್ತಲ್ವ, ಸಗಣಿ ಇಂದ ಮಾಡಿರುವಂಥ ಗಣಪತಿ, ಅದನ್ನು ಇಡಬೇಕು.
ತವ್ರ ಮನೆಯಿಂದ ಕೊಡುವಂಥ ಎರಡು ಕಾಯಿ ಕೊಡ್ತಾರಲ್ವ, ಸೊ ತವ್ರ ಮನೆಯಲ್ಲಿ ಒಂದು. ಕಾಯಿ ಒಂಟಿ ಕಾಯಿನ ಕೊಡಲ್ಲ, ಎರಡು ಕಾಯಿ ಜೋಡಿ ಕಾಯಿನೇ ಕೊಡ್ತಾರೆ. ಸೊ ಆ ಕಾಯಿನಲ್ಲಿ ನಾನು ಒಂದು ಕಾಯಿ ತೆಂಗಿನಕಾಯಿನ ತಗೊಂಡು ನಾನು ಕಳಸನ ಮಾಡ್ತಾ ಇದ್ದೀನಿ.
ಹಾಗೇ ಹಾಗೇನೆ ಅದು ಆ ರೀತಿ ಮಾಡೋದೇ ತುಂಬ ಶ್ರೇಷ್ಠವಾದ ಪೂಜೆ.
ಒಂದು ಕಾಯಿಯಿಂದ ಕಳಸ ಮಾಡಿದರೆ ಇನ್ನೊಂದು ಕಾಯಿನ ಬಾಗಿಲಿಗೆ ಹೊಡೆದು ಅಥವಾ ಗೌರಮ್ಮಂಗೆ ಎಡೆ ಮಾಡಬೇಕು ಅಂತ ಹೇಳ್ತಾರೆ.
ಸೊ ಅದಕ್ಕೋಸ್ಕರ ನಾವು ಆ ರೀತಿ ಮಾಡಬೇಕು.
ಸೊ ನೋಡ್ತಾ ಇರ್ಬೋದು, ಹೇರ್ ಡೈ ಹಾಕ್ಕೊಂಡು ರೆಡಿಯಾಗಿರೋವಂಥ ಗೌರಮ್ಮ ಎಷ್ಟು ಲಕ್ಷಣವಾಗಿ ಕಾಣ್ತಾ ಇದ್ದಾರೆ ಅಂತ.
ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ ಅಂತ ಅನ್ನೋದಕ್ಕೋಸ್ಕರ ಹೇಳಿದೆ. ಸೊ ನೆಕ್ಸ್ಟಿಗೆ ನಾನು ಇಲ್ಲಿ ಕಳಸಕ್ಕೆ ಬಳಸಿರೋದು ಕೂಡ ನಮ್ಮ ತವ್ರ ಮನೆಯಿಂದ ಅಂತ ಕೊಟ್ಟಂಥ ತೆಂಗಿನಕಾಯಿನೇ ಬಳಸಿದ್ದೀನಿ.
ನಿಮಗೆ ಚೆನ್ನಾಗಿ ಕಾಣಿಸ್ತಾ ಇದೆ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ.
ಸೊ ಕಳಸ ಇಟ್ಟಿದ್ದಾಯಿತು.
ಯಾವ ರೀತಿ ಕಾಣಿಸ್ತಾ ಇದೆ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಬನ್ನಿ ನಮ್ಮ ಪೂಜೆನ ಮುಂದುವರಿಸುವ.
ಗೌರಮ್ಮ ಇವಾಗ ನೋಡ್ತಾ ಇರ್ಬೋದು, ಹೇರ್ ಡೈ ಮಾಡಿಕೊಂಡು ಕಲರಿಂಗ್ ಮಾಡಿಕೊಂಡು ಗೌರಮ್ಮ ಎಷ್ಟು ಲಕ್ಷಣ ಕಾಣಿಸ್ತಾ ಇದ್ದಾರೆ ಅಂತ.
ಈಗ ಕಳಸಕ್ಕೆ ರೆಡಿ ಮಾಡ್ತಾ ಇದ್ದೀನಿ.
ಸೊ ಇವಾಗ ಗೌರಿ ಪೂಜೆ ಕೂಡ ನಾನು ಸ್ಟಾರ್ಟ್ ಮಾಡಿದ್ದೀನಿ.
ಶಾವಂತಿಗೆ ಹೂವು ಏನಂದರೆ ಸೇವಂತಿಗೆ ಹೂವು ನಮ್ಮನೆ ಹಿಂದೆನೇ ಬೆಳೆದಿರೋದ್ರಿಂದ, ನಮ್ಮ ಮನೆಯಲ್ಲೇ ಬೆಳೆದಿರೋದ್ರಿಂದ ನಾವು ಹೂವಿಗೆ ಯಾವುದೇ ರೀತಿ ಕಡಿಮೆ ಅಂತ ಅನ್ನಿಸ್ಬಾರ್ದು ಅಂತ ತುಂಬಾ ಜಾಸ್ತಿ ಅಲಂಕಾರ ಮಾಡಬೇಕು ಅಂದ್ಕೊಂಡಿದ್ದೆ.
ಎಲ್ಲಕ್ಕೂ ಅಂದರೆ ಎಲ್ಲ ನಲ್ಲಿ, ತುಳಸಿ ಕಟ್ಟೆ ಎಲ್ಲನೂ ನಾನು ಮುಂಚೆ ಬೆಳಗ್ಗೆ ಬಾಗಿಲು ತೊಳೆಯುವಾಗಲೂ ಒಂದು ಸಲ ನೀರು ಹಾಕಿ ಕ್ಲೀನ್ ಮಾಡ್ಕೊಂಡಿದ್ದೆ. ಇವಾಗಲೂ ಕೂಡ ಏನಿರುತ್ತೆ ಗೋಮೂತ್ರ, ಸೊ ಅದರಿಂದ ನಾನೆಲ್ಲ ಶುದ್ಧಿ ಮಾಡಿಕೊಂಡು ನಂತರ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಯಾಕಂದರೆ ಪುಟ್ಟ ಗೌರಮ್ಮ ಆಗಿರೋದ್ರಿಂದ ಹೂವಿನಿಂದಲೇ ಮುಚ್ಚಾಕಿದ್ರೆ ಅದು ಫೇಸ್ ಕಾಣಲ್ಲ, ಪೂರ್ತಿ ಹೂವಿನಲ್ಲೇ ಮುಚ್ಚೋಗುತ್ತೆ ಅನ್ನೋದಕ್ಕೋಸ್ಕರ ಬಿಡಿ ಹೂವನ್ನು ಮುಡಿಸ್ತಾ ಇದ್ದೀನಿ.
ನಮ್ಮನೆಯಲ್ಲೇ ಬೆಳೆದಂಥ ಶಾವಂತಿಗೆ ಹೂವು ಇರೋದ್ರಿಂದ ಬಳಸಲಿಕ್ಕೆ ಹಿಂಜರಿಬಾರ್ದು ಅಂತ ನಾನು ತುಂಬಾ ಜಾಸ್ತಿ ಅಂದರೆ ಇಲ್ಲಿ ಬಿಡಿ ಹೂಗಳಿದ್ರೇ ಚೆಂದ.
ಕಟ್ಟಿರೋ ಹೂವು ಕೂಡ ಇದೆ, ಸೊ ಅದನ್ನೆಲ್ಲ ಬಾಗಿಲಿಗೆ ರೆಡಿ ಮಾಡೋಕ್ಕೆ ಇಟ್ಟಿದ್ದೀನಿ. ಸೊ ಇವಾಗ ನಾನು ಎಲ್ಲ ದೀಪಕ್ಕೆ, ನಲ್ಲಿಗೆ, ಹಾಗೆ ತುಳಸಿ ಕಟ್ಟೆಗೆ, ಗಣೇಶಂಗೆ, ಹಾಗೆ ಕಳಸಕ್ಕೆ, ಗೌರಮ್ಮಂಗೆ ಎಲ್ಲಕ್ಕೂ ಕೂಡ ಮುಡಿಸಿದ್ದಾಯಿತು.
ಕಟ್ಟಿ ಹಾಕಿದ್ರೆ ಏನಾಗುತ್ತೆ ಅಂದರೆ ತುಂಬ ಭಾರ ಆದಂಗೆ ಆಗುತ್ತೆ, ಮತ್ತು ಹೂವಿನಿಂದಲೇ ಎಲ್ಲ ಮುಚ್ಚೋಗುತ್ತೆ, ಕ್ಲೀನಾಗಿ ಕಾಣೋದಿಲ್ಲ ಅಂತ ಒಂದೊಂದೇ ಬಿಡಿ ಹೂವು ಮುಡಿಸಿದ್ದೀನಿ. ಬಾಗಿಲಿಗೆ ಹಾಗೆ ದೇವ್ರ ಫೋಟೋಗಳಿಗೆ ಎಲ್ಲ ನಾನು ಕಟ್ಟಿನೇ ಬಳಸ್ತಾ ಇದ್ದೀನಿ. ಸೊ ಇಲ್ಲಿ ತವ್ರ ಮನೆಯಿಂದ ಕೊಟ್ಟಂಥ ಹಣ್ಣುಗಳಾಗಿರ್ಬೋದು ಅಥವಾ ಬಾಗ್ನದ ಸಾಮಾನು ಅಂದರೆ ಕುಂಕುಮ, ಅರಿಶಿನ, ನಂತರ ರವ್ ಬ್ಲೌಸ್ ಪೀಸ್ ಆ್ಯಂಡ್ ಬಳೆ ಎಲ್ಲ ಅದರಲ್ಲೇ ಬರುತ್ತಲ್ವ. ಸೊ ಎಲ್ಲನೂ ನಾನು ಗೌರಮ್ಮ ಮುಂದೆ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಒಂದು ಆರತಿ ತಟ್ಟೆನೂ ಕೂಡ, ಅಂದರೆ ಆರತಿ ಮಾಡಲಿಕ್ಕೆ ದೀಪಗಳನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಬೇಗ ಎದ್ದ ತಕ್ಷಣ ನನ್ನ ಮಗನೂ ಕೂಡ ಸ್ವಲ್ಪ ಸಪೋರ್ಟ್ ಮಾಡ್ದ. ಎದ್ದು ನಾನು ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಹಾಲು ಕರೆದು ಬರೋ ಅಷ್ಟರಲ್ಲಿ ನನ್ನ ಮಗನ ಎಷ್ಟಾಗುತ್ತೆ ಅಷ್ಟು ಸಪೋರ್ಟ್ ಮಾಡ್ದ. ಇವಾಗಲೂ ನಾನು ಪೂಜೆಗೆಲ್ಲ ನಾನು ಅದು ಕೊಡು ಇದು ಕೊಡು ಅಂದಾಗೆಲ್ಲ ತಕ್ಕೊಡ್ಲಿಕ್ಕೆ ಅಂತ ಹೆಲ್ಪಿಗೆ ಅಂತ ನನ್ನ ಜೊತೆ ನಿಂತ್ಕೊಂಡು ಸಪೋರ್ಟ್ ಮಾಡಿದ್ದ ನನ್ನ ಮಗ. ಸೊ ಇವಾಗ ಹಣ್ಣು ಹಾಗೆ ತೆಂಗಿನಕಾಯಿನ ಒಡೆದು ಎಡೆ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ಎಡೆಗೆ ಅಂತ ಅಂದರೆ ಪ್ರಸಾದಕ್ಕೆ ಅಂತ ನಾನಿನ್ನೂ ನೈವೇದ್ಯ ಅಂತ ಏನು ಮಾಡಿಲ್ಲ, ಮಾಡಬೇಕು. ಫಸ್ಟ್ ಪೂಜೆ ಮುಗಿಸಿ ಆ ನಂತರ ಮಾಡೋಣ ಅಂತ ನನಗೆ ಸದ್ಯಕ್ಕೆ ಹಣ್ಣು ಮತ್ತು ತೆಂಗಿನಕಾಯಿಯನ್ನು ಹೊಡೆದು ಪೂಜೆ ಮಾಡ್ತಾಯಿದ್ದೀನಿ.
ಇಷ್ಟು ನನ್ನ ಗಂಗಾ ಪೂಜೆ, ಗಣಪತಿ ಪೂಜೆ ಹಾಗೆ ಗೌರಿ ಪೂಜೆ ಕೂಡ ಮುಗೀತು. ಸೊ ನಾವು ಗೌರಿ ಪೂಜೆನ ಬರೀ ಗಂಗಾ ಗಂಗೆ ಹತ್ರ ಇಟ್ಟು ಪೂಜೆ ಮಾಡೋದಲ್ಲ, ತಾಯಿ ಬಾಗಿಲು ಅಂತ ಏನಿರುತ್ತೆ ಆ ಅಲ್ಲೂ ಕೂಡ ಇಟ್ಟು ಪೂಜೆ ಮಾಡಬೇಕು. ಅದು ಮೇಯ್ನು, ತಾಯಿ ಬಾಗಿಲಲ್ಲಿ ಇಟ್ಟು ಮಾಡೋಂಥ ಪೂಜೆ ಮೇಯ್ನ್ ಆಗಿರುತ್ತೆ. ಸೊ ನಾನು ಗಂಗೆನ ಒಂದು ಚೊಂಬಿನಲ್ಲಿ ಅಥವಾ ಒಂದು ಪಾತ್ರೆಯಲ್ಲಿ ತಂದು ಮುಂದೆ ಇಟ್ಕೊಂಡು ಪೂಜೆ ಮಾಡ್ಬೋದು. ಬಟ್ ತುಂಬಾ ಹತ್ತಿರ ಇದ್ದು, ನಲ್ಲಿ ಕೂಡ ತುಂಬಾ ಹತ್ತಿರ ಇದ್ದು, ನಾವು ಯಾಕೆ ಇಲ್ಲೆಲ್ಲ ಮಾ ಚೊಂಬಿನಲ್ಲಿ ಪಾತ್ರೆನಲ್ಲಿ ಇಟ್ಕೊಂಡು ಪೂಜೆ ಮಾಡೋದು ಅನ್ನೋದಕ್ಕೋಸ್ಕರ ನಾನು ನಲ್ಲಿ ಹತ್ರನೇ ಪ್ರತಿ ವರ್ಷ ಪೂಜೆ ಮಾಡಬೇಕಾದ್ರೂ ನಾನು ಫಸ್ಟು ನಲ್ಲಿ ಹತ್ರನೇ ಇಟ್ಕೊಂಡು ಅಲ್ಲಿನೇ ಗಂಗಾ ಪೂಜೆ ಮುಗಿಸಿನೇ ಮಾಡೋದು. ಸೊ ಇಲ್ಲಿ ಪೂಜೆ ಎಲ್ಲ ಕಂಪ್ಲೀಟ್ ಮುಗಿದ ನಂತರ ನಾನು ಒಳಗಡೆ ಫೋಟೋಸ್ ಎಲ್ಲ ಕ್ಲೀನ್ ಮಾಡೋದಿತ್ತು, ಬಾಗಿಲಿಗೆ ತೋರಣ ಹಾಕೋದಿತ್ತು, ಹೂವು ಎಲ್ಲ ಮುಡ್ಸೋದಿತ್ತು, ಎಲ್ಲನೂ ಕಂಪ್ಲೀಟ್ ಕೆಲಸ ಮುಗಿಸ್ಕೊಂಡು ಆ ನಂತರ ನೀವು ನೈವೇದ್ಯಕ್ಕೆ ಅಂತ ರೆಡಿ ಮಾಡ್ಕೊಳ್ಳೋಣ ಅಂತ ಇವಾಗ ಫೋಟೋಸ್ಗೆ ಬಾಗಿಲಿಗೆ ಎಲ್ಲ ಕ್ಲೀನಿಂಗ್ ಮಾಡಿಕೊಂಡು ತೋರಣ ಬಿಡ್ತಾಯಿದ್ದೀನಿ, ಹೂವೆಲ್ಲನೂ ಬಿಡ್ತಾಯಿದ್ದೀನಿ. ಹಾಗೆಯೇ ಫೋಟೋಸ್ ಎಲ್ಲ ಒರೆಸಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ವಿಭೂತಿ, ಕುಂಕುಮ, ಹಾಗೆ ಗಂಧ ಎಲ್ಲ ಇಕ್ಕಿ ಹೂವೆಲ್ಲ ಮುಡಿಸಿ ಕ್ಲೀನ್ ಮಾಡೋದು ಮಿನಿಮಮ್ ನಂದು ಒಂಬತ್ತು ಗಂಟೆ ತನಕ ಆಗೋಯ್ತು ಅದೇ ಟೈಮು. ಸೊ ಇನ್ನೂ ಜಾಸ್ತಿ ಹೊತ್ತು ಹೊರಗಡೆ ಇಡಬಾರ್ದು ಗೌರಮ್ಮನ, ಅಂದರೆ ಮ ಬಾಗಿಲು ತನಕ, ತವ್ರ ಮನೆ ಬಾಗಿಲು ತನಕ ಬಂದ ಅಂತ ಗೌರಿನ ನಾವು ಬಾಗಿಲಲ್ಲೇ ನಿಲ್ಲಿಸ್ಬಾರ್ದು, ಒಳಗಡೆ ಕರ್ಕೊಳ್ಳೋಣ ಅಂತ ಒಳಗಡೆ ಕರ್ಕೊಂಡಿದ್ದೀನಿ. ಸೊ ಇದು ನಮ್ಮನೆ ತಾಯಿ ಬಾಗಿಲು. ಅಂದರೆ ನಾವು ಮೇ ಮದುವೆ ಆಗಿ ಒಳಗಡೆ ಬ ದಾಟುವಾಗ ಮೊದಲು ಇಲ್ಲಿ ನಿಂತ್ಕೊಂಡು ಏನಿರುತ್ತೆ ಸೇರು ಒರೆಸಿ ಒಳಗೆ ಕರ್ಕೊತಾರಲ್ವ, ಸೊ ಆ ಥರ ಮಾಡೋವಂಥ ಪೂಜೆಯ ಹೊಸ್ಲನ್ನ ನಾವು ತಾಯಿ ಬಾಗಿಲು ಅಂತ ಕರಿತೀವಿ. ಸೊ ಇದು ನಮ್ಮ ನಾವು ಮೆಟ್ಟಿದಂಥ ಬಾಗಿಲಾಗಿರುತ್ತೆ. ಸೊ ಅದಕ್ಕೋಸ್ಕರ ಆ ಜಾಗದಲ್ಲಿ ಇಟ್ಟು ಗೌರಮ್ಮನ ಪೂಜೆ ಮಾಡಬೇಕು. ಗಾಳಿಗೆ ತುಂಬ ಗಾಳಿ ಇತ್ತಲ್ಲ ಹೊರಗಡೆ, ಹಾಗಾಗಿ ದೀಪಗಳೆಲ್ಲ ಹಾರೋಗಿದ್ವು. ಈಗ ಮತ್ತೆ ರಿಪೀಟ್ ಕಚ್ಚಿ ಪೂಜೆ ಮತ್ತೆ ಮತ್ತೆ ಸ್ಟಾರ್ಟ್ ಮಾಡಬೇಕು. ಸೊ ಇಲ್ಲಿ ಪೂಜೆ ಎಲ್ಲ ಮುಗಿದ ನಂತರ ನಾನು ಸ್ಯಾರಿ ಹಾಕ್ಕೊಂಡೆ ನೈವೇದ್ಯಕ್ಕೆ ಏನಾದರೂ ಮಾಡ್ಬೋದಿತ್ತು. ಬಟ್ ಸ್ಯಾರಿ ತುಂಬ ಕಂಫರ್ಟಬಲ್ ಅಂತ ಅನ್ನಿಸ್ಲಾ ಅನ್ನಿಸ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಪ್ರಸಾದಕ್ಕೆ ಅಂತ ನೈವೇದ್ಯ ಮಾಡೋಣ ಅಂತ ಬಂದೆ. ಸದ್ಯಕ್ಕೆ ನಂದು ನೈವೇದ್ಯ ಎಲ್ಲ ಮುಗಿದು, ಮನೆಯವ್ರಿಗೆಲ್ಲ ಟಿಫನ್ ಎಲ್ಲ ಮುಗಿದು, ಹಬ್ಬದ ಏನಿರುತ್ತೆ ಅಡುಗೆ ಎಲ್ಲ ಮುಗಿಸ್ಕೊಂಡು ಊಟ ಅಂತ ಆಗಿರಲಿಲ್ಲ, ವೆಯ್ಟ್ ಮಾಡೋಣ, ಇನ್ನು ಮನೆಯವರೆಲ್ಲ ಪೂಜೆ ಅದು ಇದು ಅಂತ ಮಾಡ್ತಾಯಿದ್ರು, ಅದೆಲ್ಲ ಮುಗಿಸ್ಕೊಂಡು ಬರಲಿ ಅವರೆಲ್ಲ, ಆನಂತರ ಮಾಡೋಣ ಅಂತ ಹೊರಗಡೆ ಮಕ್ಕಳ ಜೊತೆ ಏನೋ ಡಿಸ್ಕಷನ್ ಮಾಡ್ತಾ ಕೂತಿದ್ದೆ. ಸೊ ಆ ಟೈಮಲ್ಲಿ ನನಗೆ ಏನು ಒಬ್ಬರು ಬಂದು ಹೇಳಿದ್ರು, ಇದು ಒಂದು ಕಾರ್ಡ್ ಇರುತ್ತೆ. ಸೊ ಆ ಕಾರ್ಡನ್ನು ನೂರು ರೂಪಾಯಿ ಕೊಟ್ಟು ಬೈ ಮಾಡಬೇಕು. ಅಂದರೆ ಒಂದು ನೂರು ರೂಪಾಯಿಗೆ ಒಂದು ಕಾರ್ಡು. ಸೊ ಆ ಕಾರ್ಡನ್ನ ನೂರು ರೂಪಾಯಿ ಕೊಟ್ಟು ತಗೊಂಡ್ರೆ ನಾವು ಅಲ್ಲಿ ಸ್ಕ್ರ್ಯಾಚ್ ಮಾಡುವಂಥ ಜಾಗ ಇರುತ್ತೆ, ಅಲ್ಲಿ ಸ್ಕ್ರ್ಯಾಚ್ ಮಾಡಬೇಕು. ಸ್ಕ್ರ್ಯಾಚ್ ಮಾಡಿದರೆ ಅದರಲ್ಲಿ ಏನು ಬರ್ತಿರುತ್ತೋ ಸೊ ಅದು ನಮಗೆ ಗಿಫ್ಟಾಗಿ ಸಿಗುತ್ತೆ. ಸೊ ಗಿಫ್ಟು ಅಂದರೆ ಫ್ರೀಯಾಗಲ್ಲ, ಅದಕ್ಕೆ ಅಮೌಂಟ್ ಕೂಡ ಕಟ್ಟಬೇಕು ನಾವು. ಬಟ್ ನನಗೆ ಎಷ್ಟು ಇಷ್ಟೇ ಅಮೌಂಟು ಅಂತ ಇತ್ತು, ಬಟ್ ಎಷ್ಟು ಅಂತ ಇಲ್ಲಿ ಮೆನ್ಷನ್ ಮಾಡಲ್ಲ. ಬಟ್ ನನಗೆ ಏನು ಸಿಗುತ್ತೆ ನೋಡೋಣ ಅಂತ ಒಂದು ಕುತೂಹಲ ಇತ್ತು, ನೋಡೋಣ ಅಂತ ನೂರು ರೂಪಾಯಿ ಕೊಟ್ಟು ಬೈ ಮಾಡಿದೆ. ಸೊ ನಂತರ ನನಗೆ ಇಲ್ಲಿ ಫ್ಯಾನ್ ಲೈಟಿಂಗ್ಸ್ ಸಿಕ್ತು. ಸೊ ನನಗೆ ತುಂಬ ಖುಷಿ ಆಯಿತು. ಲೈಟಿಂಗ್ಸ್ ತುಂಬಾ ಇದೆ, ಸೋಲಾರ್ ಲೈಟ್ ಇದೆ, ಚಾರ್ಜಿಂಗ್ ಲೈಟ್ ಇದೆ, ಮತ್ತು ಪವರ್ ಲೈಟ್ ಇದೆ. ಎಲ್ಲ ಬಲ್ಬ್ಸ್ಗಳು ಇದ್ದರೂ ಕೂಡ ನನಗೆ ಈ ಚ ಲೈಟಿಂಗ್ಸ್ ತುಂಬಾ ಇಷ್ಟ ಆಯಿತು. ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ, ಫ್ಯಾನ್ ಥರ ಇದೆ. ಈ ಅದನ್ನು ಒಂದು ಸಲ ಚೆಕ್ ಮಾಡೋಣ, ಯಾಕಂದರೆ ತಂದು ಕೊಡೋರೆಲ್ಲ ಒಳ್ಳೆಯವರೇ ಆಗಿರುತ್ತೆ, ಅದು ಒಳ್ಳೆಯ ವಸ್ತುಗಳನ್ನೇ ತಂದು ಕೊಡ್ತಾರೆ, ಕ್ವಾಲಿಟಿ ಇದೆ ಅಂತ ಹೇಳಕ್ಕೆ ಬರಲ್ವಲ್ಲ. ಸೊ ಅದಕ್ಕೋಸ್ಕರ ನಾನು ಒಂದು ಸಲ ಚೆಕ್ ಮಾಡೋಣ ಅಂತ ಫಿಕ್ಸ್ ಮಾಡಿ ನೋಡಿದೆ. ಚೆನ್ನಾಗಿ ಕಾಣಿಸ್ತಾ ಇತ್ತು, ಮನೆಯಲ್ಲೆಲ್ಲ ಕೆ ಬೆಳಕು ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ಖುಷಿ ಆಯಿತು ನನಗೆ. ಗೌರಿ ಹಬ್ಬದ ದಿನ ನಾನೊಂದು ವಸ್ತುನ ಕೊಂಡ್ಕೊಂಡೆ, ಅದು ಎಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಇರಲಿ ಅಂತ ತಗ್ ತೆಗೆದಿಟ್ಕೊಂಡೆ. ಸೊ ನಾನು ತಗೊಂಡಿದ್ದು ನೋಡಿ ಇನ್ನೊಬ್ಬರು ಕೂಡ ಬೈ ಮಾಡಿದರು, ಅವ್ರಿಗೂ ಕೂಡ ನೂರು ರೂಪಾಯಿ ಬೈ ಮಾಡಿ ಸ್ಕ್ರ್ಯಾಚ್ ಮಾಡಿದಾಗ ಅವ್ರಿಗೆ ಸಿಕ್ತು ಒಂದು ಚಾರ್ಜರ್ ಚಾರ್ಜರ್ ಇದು ಬ್ಯಾಟ್ರಿ. ಸೊ ಅವರು ಕುತೂಹಲ, ನನಗೆ ಸಿಕ್ಕಿದ್ದು ನೋಡಿ ನನಗೂ ಅದೇ ಥರ ಸಿಗ್ಬೋದೇನೋ ಅನ್ನೋ ಖುಷಿಯಲ್ಲಿ ಅವರು ಕೂಡ ತೆಗಿಲಿಕ್ಕೆ ಟ್ರೈ ಮಾಡಿದರು. ಕಾರ್ಡ್.